ಅಂತ ಒಂದು ಖೋಖೋ ಸಂಸ್ಥೆಯನ್ನು ಹುಟ್ಟುಹಾಕಿ ಸುಮಾರು ಮೂವತ್ತೈದರಿಂದ ನಲವತ್ತು ವರ್ಷಗಳ ಕಾಲ ಹಲವಾರು ಜಿಲ್ಲಾ ಮಟ್ಟದ, ವಿಭಾಗ ಮಟ್ಟದ, ರಾಜ್ಯ ಮಟ್ಟದ ಖೋಖೋ ಪಂದ್ಯಾವಳಿಗಳನ್ನು ನಡೆಸ್ತಕ್ಕಂಥ ಬರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತೇ ಇದೆ. ಹಾಗಾಗಿ ಚನ್ನಗಿರಿ ತಾಲೂಕಿನಲ್ಲಿ ಹಲವಾರು ಕ್ರೀಡಾಪಟುಗಳು ರಾಜ್ಯ ಮಟ್ಟದ ಮತ್ತು ರಾಷ್ಟ್ರ ಮಟ್ಟದ, ವಿಶ್ವವಿದ್ಯಾನಿಲಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಅಂತರ ವಿಶ್ವವಿದ್ಯಾನಿಲಯ ಮಟ್ಟದಲ್ಲಿ ಖೋಖೋ ಪಂದ್ಯಾವಳಿಯಲ್ಲಿ ಭಾಗವಹಿಸಿ ಪ್ರಶಸ್ತಿಗಳನ್ನು ಗೆದ್ದು ಚಿರಂಜೀವಿ ಕ್ರೀಡಾ ಸಂಸ್ಥೆಗೆ ಮತ್ತು ಚನ್ನಗಿರಿ ತಾಲೂಕಿಗೆ ಹೆಮ್ಮೆಯ ತರ್ತಕ್ಕಂಥ ಕೆಲಸಗಳನ್ನು ಮಾಡಿರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳಿಗೆ ಈ ಸಂದರ್ಭದಲ್ಲಿ ನೆನಪಿಸ್ತಾ, ಇದೇ ತಿಂಗಳು ಐದನೇ ತಾರೀಕು ಕರ್ನಾಟಕ ಖೋಖೋ ಸಂಸ್ಥೆ ಹಾಗೂ ದಾವಣಗೆರೆ ಜಿಲ್ಲಾ ಖೋಖೋ ಸಂಸ್ಥೆ, ನಮ್ಮ ಚಿರಂಜೀವಿ ಕ್ರೀಡಾ ಸಂಸ್ಥೆಯ ಸಂಯುಕ್ತಾಶ್ರಯದಲ್ಲಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ರಾಜ್ಯ ಮಟ್ಟದ ಒಂದು ಪಂದ್ಯಾವಳಿಯನ್ನು ನಡೆಸಬೇಕು ಅಂತ ಆಲೋಚನೆ ಇರೋದ್ರಿಂದ ಒಂದು ಜಿಲ್ಲಾ ಮಟ್ಟದ ಪ್ರೀಮಿಯರ್ ಲೀಗ್ ಪಂದ್ಯಾವಳಿಯನ್ನು ನಡೆಸಬೇಕು ಅಂತಕ್ಕಂಥ ಒಂದು ಆಲೋಚನೆ ನಮ್ಮ ರಾಜ್ಯ ಮತ್ತು ಜಿಲ್ಲಾ ಸಮಿತಿಯ ಸೂಚನೆ ಮೇರೆಗೆ ನಾವು ನಡೆಸ್ತಾ ಇದ್ದೇವೆ. ಐದನೇ ತಾರೀಕು ಭಾನುವಾರ ನಾಲ್ಕು ತಂಡಗಳನ್ನು ಪ್ರೀಮಿಯರ್ ಲೀಗ್ ಪಂದ್ಯದಲ್ಲಿ ಹಿರಿಯ ಆಟಗಾರರು ಮತ್ತು ಕ್ರೀಡಾ ಪ್ರೇಮಿಗಳು ಆ ಪ್ರಾಯೋಜಕತ್ವವನ್ನು ಪಡೆದು ಆ ಕ್ರೀಡೆಯನ್ನು ನಡೆಸಲಿಕ್ಕೆ ಅವಕಾಶವನ್ನು ಮಾಡ್ತಿದ್ದಾರೆ. ಮೊದಲನೇ ತಂಡ ಮೋರ್ಗೋಲ್ಡ್ ಡೆವಲಪರ್ಸ್ ತಂಡ, ಎರಡನೇ ತಂಡ ಚನ್ನಗಿರಿ ಪ್ಯಾಥಸ್ ತಂಡ, ಮೂರನೇದು ಚೆನ್ನಮ್ಮಾಜಿ ಗ್ರೂಪ್ಸ್, ನಾಲ್ಕನೇದು I O C brigade ಅಂತಕ್ಕಂಥ ಗ್ರೂಪ್ಗಳಾಗಿ ನಾಲ್ಕು ತಂಡಗಳನ್ನು ಪ್ರಾಯೋಜಕರು ತಂಡಗಳನ್ನು ಜವಾಬ್ದಾರಿಯಿಂದ ಎಲ್ಲ ಆಗು ಹೋಗುಗಳನ್ನು ನಿರ್ವಹಿಸ್ತಕ್ಕಂಥ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥದ್ದು ಆ ಒಂದು ತಂಡದ ಮಾಲೀಕರುಗಳಿಗೆ ಸಮಿತಿ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ, ಅವತ್ತಿನ ದಿನ ನಮ್ಮ ಪರಮ ಪೂಜ್ಯ ಕೇದಾರಲಿಂಗ ಸ್ವಾಮಿಗಳು ಸಾನ್ನಿಧ್ಯವನ್ನು ವಹಿಸ್ತಾರೆ. ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಬಸವರಾಜು ವಿ ಶಿವಗಂಗಾ ಅವರು ಕ್ರೀಡಾಕೂಟವನ್ನು ಉದ್ಘಾಟನೆಯನ್ನು ಮಾಡ್ತಾರೆ. ಅದಕ್ಕೆ ನಮ್ಮ ರಾಜ್ಯ ಖೋಖೋ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಲೋಕೇಶ್ವರ್ ಅವರು, ಹಾಗೆಯೇ ಖೋಖೋ ಸಂಸ್ಥೆಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಮಲ್ಲಿಕಾರ್ಜುನಯ್ಯನವರು, ಹಾಗೆ ನಮ್ಮ ಜಿಲ್ಲಾ ಖೋಖೋ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಜಿ ಎಸ್ ಡಿ ಮೂರ್ತಿಯವರು ಸಹ ಭಾಗವಹಿಸ್ತಿದ್ದಾರೆ. ಅವರೆಲ್ಲರ ಸಮ್ಮುಖದಲ್ಲಿ ಉದ್ಘಾಟನೆಯನ್ನ ನೆರವೇರಿಸಿ ನಂತರ ಕ್ರೀಡಾ ಕೂಟ ಖೋಖೋ ಪಂದ್ಯಾವಳಿಗಳನ್ನ ಪ್ರಾರಂಭ ಮಾಡ್ತೇವೆ.
ರಾತ್ರಿ ಹೊನಲು ಬೆಳಕಿನ ಖೋಖೋ ಪಂದ್ಯಾವಳಿ ಇರ್ತದೆ. ಆ ಒಂದು ಕ್ರೀಡಾಪಟುಗಳು ಬಂದಂಥ ತಂಡದವರಿಗೆ ಊಟ ಮತ್ತು ತಿಂಡಿ ವ್ಯವಸ್ಥೆ ಇರ್ತದೆ. ಸಂಜೆ ಕಾರ್ಯ ಆ ಒಂದು ಕ್ರೀಡಾಕೂಟ ಮುಗಿದ ಮೇಲೆ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಹಾಗೂ ಸಮಾಧಾನಕರ ನಾಲ್ಕು ಬಹುಮಾನಗಳನ್ನು, ಬಹುಮಾನದ ದಾನಿಗಳು ಸಹ ನಮ್ಮಲ್ಲಿದ್ದಾರೆ. ಆ ಎಲ್ಲ ಕಾರ್ಯಕ್ರಮಗಳು ಮುಗಿದ ನಂತರ ಅವ್ರನ್ನ ಕರ್ಕೊಂಡೋಗಿ ದಾವಣಗೆರೆಗೆ ಬಿಡ್ತಕ್ಕಂಥ ವ್ಯವಸ್ಥೆಯನ್ನು ಸಹ ನಾವು ಮಾಡಿದ್ದೇವೆ. ಹಾಗಾಗಿ ಚಿರಂಜೀವಿ ಕ್ರೀಡಾ ಸಂಸ್ಥೆ ಮತ್ತು ಕ್ರೀಡಾ ಹಿರಿಯ ಕ್ರೀಡಾಪಟುಗಳ ಸಂಯುಕ್ತಾಶ್ರಯದಲ್ಲಿ ನಡೀತಕ್ಕಂಥ ಈ ಒಂದು ಪ್ರೀಮಿಯರ್ ಲೀಗ್ ಪಂದ್ಯಕ್ಕೆ ದಯಮಾಡಿ ಚನ್ನಗಿರಿ ಖೋಖೋ ತವರೂರಾಗಿರೋದ್ರಿಂದ.